ಆಧಾರ್ ಕಾರ್ಡ ನಿಮ್ಗೆ ತೋರಿಸಿ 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 ಸೌದ್ ಹೋಗಿತ್ತು ನಿಮ್ಮದು.
ಏ ಏ ಏನ್ ಆ ಮಗ
ಆಧಾರ್ ಕಾರ್ಡ್ ಅವ್ರ ಫೋಟೋ ಗುರ್ತು ಸಿಗುವಂತ್ರಿ, ಬಂದು ನೋಡ್ತೀನಿ ಇಕ್ಕಿದ.
ಟ್ರೈನ್ ಬರ್ಬೇಕಾರ ಆ ಕಡೆ ಈ ಕಡೆ ಗೇಟ್ ಯಾಕೆ ಹಾಕಿರ್ತಾರ ಹೇಳ?
ಇಟ್ಟೋತನ ಮಾಸ್ತರ್ ನನ್ನ ಪ್ರಶ್ನೆ ಕೇಳ್ತಿದ್ದ, ಈಗಿನ ಪ್ರಶ್ನೆಗೆ ನಾವು ಉತ್ತರ ಕೊಡಲ್ದ ಬಿಡ್ತಾನ?
ಬಿಡ ಬೇಡ.
ಅಣ್ಣಗಳ್ರಿ ನನ್ ಸಪೋರ್ಟ್ ಅದಾರಲ್ಲ,
ಏ ಎಸ್ ಎಸ್ ಎಸ್
ನೀವು ನಿಂದ್ರು. ಏನಂದೆ ಇಲ್ಲ ಸಲ?
ಟ್ರೈನ್ ಬರುವಾಗ ಆ ಕಡೆ ಈ ಕಡೆ ಗೇಟ್ ಯಾಕೆ ಹಾಕಿರ್ತಾರ ಹೇಳ?
ಅಯ್ಯೋ ತಲೆ ಅರೇ ಬಿಗ್ ಪ್ಯಾನ್ ಮಿಯಾ ಖಲೀಫಾ ನೀ ಸೈಡ್ ಸರಿಪ. ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರೆ ನಿನ್ನ ಪ್ರಶ್ನೆ. ಪುಸ್ತಕ ತಗೊಂಡ್ ಹೋತಂದ್ರ ಅವಾಗ ನೀ ಏನ್ ಮಾಡಕ್ಕೆ?
ಏ ನಾವು ಮಗನ.
ಆದ್ರೆ ಊರಾಗ ಹೊಲ್ದಾಗ ಮನ್ಯಾಗ ಅಡಿಗೆ ಕುಲಾಗ ಬಂದ್ರೆ ಏನ್ ಮಾಡೋರು? ಕೆಲ ಮಕ್ಳು ಅಡಿಗೆ ಕುಲಾರ ಅವ್ರ ಸಾವಿರಾರು, ಗಂಡ ಮಕ್ಳು ಸಾವಿರ. ಪುಸ್ತಕ ತಗೊಂಡ್ ಹೋತಂದ್ರ ಟ್ರೈನ್ ಟ್ರೈನ್ ಬಾ,
ಹಾ ಹೇಳಿ.
ನೀನು ಬಾ.
ಹಾ
ಆಟ ತಗೊಂಡ್ರೆ ತಂಗಿ ಪ್ರಿಯದ ನೋಡ್ರಿ.
ಏ ಜಿಬ್ಬಾಕರ ಕೊಡ್ಸಲ್ಲ ಮೊದಲ
ಆಧಾರ್ ಕಾರ್ಡ್ ಫ್ರೀ ಐತೆ.
ನಾ ಗಾಳಿಗೆ ಬಿಟ್ಟನ.
ಗಾಳಿ ಬಿಟ್ಟಿ ನೀನ್ ನೋಡ್ರಿ ಎಲ್ಲಾರು ಗಾಬರಿ ಅಕ್ಕಾರ ಇರ್ದ ಇಟ್ಟ ಐತಿ.
ಹಾ, ನಾವ್ರು ನಮ್ಮ ನಮ್ಮ ಅಂತಂಬ್ರವ್ರ ನಮ್ಮ ಅಂತಂಬ್ರ ಗೊತ್ತಿಲ್ಲ, ಅದು ಇಟ್ಟ ಐತತ್ತ.
ಈಟ ಈಟ ಐತಿ.
ತಡಿ, ನಿನ್ನ ಪ್ರಶ್ನೆ ಕೇಳ್ತಾನ. ಯಾವ ಹೇಳ್ತಾನೆ ನಿಮ್ಮ ಅಕ್ಕಗೆ ನಾ ಉತ್ತರ ಕೊಟ್ಟೇನ. ನಂದೆಲ್ಲ ಇರೋದ ಇಟ್ಟೈತಿ ಕರ, ನಂದು ಒಳಗಿಂದ ದೊಡ್ಡದೈತಿ.
ಏನದ ಹೊರದೇಳ?
ಮನಸ್ಸು ಬಲಿತ
ನೀ ಗಂಡಸಾಗಿದ್ರೆ ತೋರ್ಸ್, ನೀ ಗಂಡಸಾಗಿದ್ರೆ ತೋರ್ಸ್.
ಬಾ ಶೆಟ್ಟಿ ತೋರಿಸ್ತಾನ
ಏ ಇಲ್ಲ ತೋರ್ಸ, ನೀ ಗಂಡಸಾಗಿದ್ರೆ ಎಲ್ಲಾರ ಮುಂದೆ ತೋರ್ಸ್.
ನನ್ ಕಡ
ಶರ್ಟ್ ಯಾಕ
ತಡಿ ಮಾಸ್ತರ ಹಾಕಿದ ಏಟೈತಿ ನೋಡ್ತಾನೆ. ಯಾರಪ್ಪ ಹುನ್ನೂರು ನಮ್ಮದೈತಿ.
ನಿಂದು ನಿಂದು ತಿಂಡಿ ಆಟೈತಿ ನೋಡ್ತಾರಂಬ.
ಎಸ್
ಆ ತಿಂಡಿ ಎದ್ದೈತಿ ಕೆಲ್ಸ ಬಾ.
ನಿಂದೆ ಕರ್ಸ್ಕೊ, ನೀನ ಕರ್ಕೊ, ನೀನ ಕರ್ಕೊ.
ಶೆಡ್ಡಿ ಬಾತಾರ ಕೆಲ್ಸಾಕತ್ತೆ. ಹಾ ನೋಡಿಲ್ಲ.
ನೀ ಗಂಡಸಾಗಿದ್ರೆ ತೋರ್ಸು, ನೀ ಗಂಡಸಾಗಿದ್ರೆ ತೋರ್ಸು.
ಏ ಬಾರ ಬಾರ ಶೆಡ್ಡಿ ಬಾ ಕಡೆ.
ಏ ಹುಚ್ಚ ಕೊಡ್ಸಲ್ಲ, ಇಲ್ಲೇ ತೋರ್ಸ.
ದಯವಿಟ್ಟು ಒಂದ್ ಮಾತು ಹೇಳ್ತಲ್ಲ ಅಂತಂದ್ರ ಅಕ್ಕ ತಂಗಿಯರ, ಯಾರ ಒಂದ್ ಐದು ನಿಮಿಷ ಕುಂದ್ರಿ, ಆಕಿ ಶೆಡ್ಡಿ ಹೋಗಿ ತೋರ್ಸಿ ಬರ್ತಾನ.
ಏ ಹುಚ್ಚ ಕೊಡ್ಸಲ್ಲ, ಇಲ್ಲೇ ತೋರ್ಸು.
ಕರ್ಕೊಂಡೋಗ.
ಏ ತೋರ್ಸಕ ಶಡ್ಡ ಬೇಕಾ ನಿನಗ? ತೋರ್ಸಕ ಶಡ್ಡ ಬೇಕು. ಎಲ್ಲಾ ಕಡೆ ನಿಂತು ಜೀಪ್ ನಿಂತು.
ಹೋಗು ಬಾ, ಸಾಲಿ ಹಿಂದ್ ಹೋಗುಣ ಬಾ.
ಅಂದ್ರ ಅವ್ನ್ ಶೆಡ್ನ್ಯಾಗ ಎದಕ್ ತೋರಿಸ್ತಾನ ಅಂದ್ರ ಅವ್ನ್ ಏನೈತ ಅನ್ನೋ ಶೆಡ್ನ್ಯಾಗ ಅಷ್ಟೇ ಗೊತ್ತ.
ಆ ಹೊಂಟಿದ್ರಿ ಯಾವತ್ತು ನಾವು ಸಂಡ ಮಾಡ್ತೀವಿ ಕರೆ ಮಂದ ಮಾಡಲ್ಲ
ನಿಮ್ ಮುಂದ್ ಗೊತ್ತಾತಂದ್ರ.
ಯಾಕಂದ್ರೆ ಇಟ್ಟ ಐತಿ ಅದಕ್ಕ, ಇಟ್ಟ ಐತಿ
ನಾವು.
ಹೌದು
ಅದಕ್ಕ,
ಮಾನ ಮರ್ಯಾದೆಗೆ ಅಂಜದವ್ರು ನಾವು, ಹೌದಿಲ್ಲ?
ಹೌದು.
ನಾವ್ ಏನಾದ್ರು ಸಂಡ ತೋರಿಸ್ತೀವಿ, ಮಂದ ತೋರ್ಸಲ್ಲ ನಾವು.
ಹಾ,
ಅದಕ್ಕ ಇಟ್ಟ ಐತಿ, ಇಟ್ಟ ಐತಿ ಅದಕ್ಕ ನೀ ಸಣ್ಣ ತೋರಿಸ್ತೀವಿ.
ನಂದು ಇಟ್ಟ ಐತಿ, ನಾನು ಈ ಕೆಳಗಿಂದ ಮೇಲೆ ತರ ಊತ ಐತಿ ನಂದು.
ಏನು ಇಟ್ಟಿಟ್ಟದ?
ಕಾಲು ಬಲ ಕೈ ಬಲ ಕೇಳ, ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀರ?
ಹಾ ಕೇಳ ಕೇಳ.
ಹ್ಮ್ ಅಂತಂದ್ರ ನನ್ನ ಪ್ರಶ್ನೆ ನಾ ಉತ್ತರ ಕೊಡ್ತೇನೆ. ಹ್ಮ್ ಹಾ
ನಿನ್ನಿಂದ ನಾವು ತೋ
ಹಂಗ ಅನ್ಬೇಡಪ್ಪ, ಜಮ್ಕೊಂಡಂತ ಇದು ಮುನ್ನೂರು ನಾ ಒಬ್ಬನ ಬಂದನ
ಒಬ್ಬನ ಬಂದಿ ಕರೆ, ಈಗ ಬೇರೆ ಐತದ.
ಕೇಳಲ್ಲ.
ನೀ ಮುಟ್ಟ ಮಾತಾಡ್ಸ್ಬೇಕನ?
ಹಾ, ರಿಚಾರ್ಜ್ ಆಗ್ಬೇಕಲ್ಲ, ತಗೋ ಕಾಲ್ ಮರಿ, ತಗೋ ಮಾ ಹೊಡಿ ಹೊಡಿ ಮಾರಿ ಮಾರಿ.
ಹೇಳ ತಗೊಳ್ಳೇನೆ ಹೊಸ ಹೋದವ. ಹೇಳ ಕೇಳ, ಕ್ವಶನ್ ಕೇಳ.
ಇಲ್ಲ ಕ್ವಶನ್. ಹೊಟ್ಟೆ ಮೇಲೆ ಹೊಟ್ಟೆ ತೂತ್ಕೊಂಡು ಕೋಟ.
ಹೊಟ್ಟೆ ಮೇಲೆ ಹೊಟ್ಟೆ ತೂತ್ಕೊಂಡು ಗೊತ್ತಾ ನಿನ್ ಹೊಟ್ಟೆ ನಿಂದು ಹೊಟ್ಟೆ.
ಆ ಹೊಟ್ಟಿನ ಐತಿ ಬಿಡಲ್ಲ, ಪ್ರಶ್ನೆ ಹೇಳತ್ತಿಲ್ಲ.
ಏ ಏ ಮಗನ, ಏನ ಪ್ರಶ್ನೆ?
ಹೊಟ್ಟೆ ಮೇಲೆ ಹೊಟ್ಟೆ ಅಂದ್ರೆ ಕೆಳಗ ಮೇಲೆ ಇರ್ತೈತಿ, ಅದ್ರ ಬೀಸುಕಲ್ಲು ಕೆಳಗ ಮೇಲೆ ಇರ್ತೈತಿ, ಅದ್ರಾಗ ತೂತ್ ಇರ್ತೈತಿ, ಅದ್ರಾಗ ಯಾರು
ಹಾ, ಹೌದು. ಹಾ, ಗೂಟ ಪಸಂಗ.
ಬರಬ್ಬರಿ ಐತೆ.
ಹಾಗಂತ್ರ ಬರೋಬರ ಏನಲ್ಲ.
ಹಾ,
ಒಂದ್ ಎತ್ತು ಹಿಡಿದ್ರೆ ಯಾರು ಜೊತಾಡ್ತಾವ ಇಲ್ಲ.
ಐ ಏನ ಮಗನ, ಏನ ಪ್ರಶ್ನೆ?
ಏ ಕೊಡ ಬೈಕ್ ಕೊಡ ಬೈಕ್ ಕೊಡ.
ಮೈಕ್ ಕೊಡು, ಮೈಕ್ ಕೊಡು.
ನಾ ಏನು ಅಂದೆ ನಮ್ಮಮ್ಮ,
ಏ ಕಿಸಿಬೇಡ ಜಾಸ್ತಿ.
ಇದಾವ ತಗೋ, ನಾವ್ ಬೆಂಬಲ.
ನಾ ಯಾವತ್ತು ಹುಡುಗಿಯರ ಇಂತ ಸಹವಾಸ ಬರಲ್ಲ.
ಹಾ ಹಾ, ಬಿಡೋದಿಲ್ಲ, ತೋರ್ಸದ.
ನನ್ ಸಹವಾಸ ಬಂದ್ರೆ ನಾ ಶೆಡ್ಡಿಗೆ ಹೋಗಿ ತೋರ್ಸವ.
ಎಟ್ಟೈತೆ ಅನಕ ತೋರಿಸ್ತಿ.
ಏನ್ ಬರಲಿ ಯಾಕೆ ತೊಂಡೆ ನಾ ತಿಂಡಿ ಬಿಡ್ಸಾಕತ್ತಿ?
ಹಾ ಕೌಶಲ್ಕ, ಏ ತಡಿಯ ಕೌಶಂಕ ಕೇಳ.
ಏನ ಒಂದ್ ಎತ್ತು ಹಿಡಿದ್ರೆ ಯಾರು ಜೊತಾಡ್ತಾವ ಇಲ್ಲ.
ಒಂದ್ ಏನ್ ತಿಡ್ದೆ ನಿನ್ ಕಾಲು.
ಈಗ ಎಲ್ಲರೂ ಪುಡಾರ್ ಗಿಡಕ್ಕೆ ಊರ್ಲಾಕ ರೂಪಾಯಿ, ಎಲ್ಲರೂ ಕೊತ್ತಂಬರಿ ಗಿಡಕ್ಕೆ ಊರ್ಲಾಕ್ರ.
ಏ ಏ ಸಾಯೋದಿಲ್ಲ ಆಟ.
ಈಕಿಗೆ
ಕಡ್ಲಿ ಗಿಡಕ್ಕೆ, ಕಡ್ಲಿ ಗಿಡಕ್ಕೆ ಅಂತ ಹೇಳ.
ಭಾಳ ಉದ್ದ ಆಕೈತದ.
ಏ ಕಡ್ಲಿ ಗಿಡ.
ನಗಬೇಡ, ನೀ ನಕ್ ನಕ್ಕ ನಮ್ಮ ಹುಡುಗರು ಮಾಡ ಮಾಡ್ತೀನಿ.
ಹೌದು ಹೌದು.
ಏನ್ ಹೇಳ ತಕಡಿ ಮಾಸ್ತರ್ ತಕಡಿ ನಡಬಾರ್ಕಿ ಎತ್ತಿವಿಲ್ಲ, ಸನ್ನಿ ಪೇಟೆಗೆ ಹೋಗಿ ಇಲ್ಲ, ಅಚ್ಚಿ ಕಿಚ್ಚಿ ಜೋತಾಡ್ತಾವ ಇಲ್ಲ, ನಡಬಾರ್ಕಿ ಎತ್ತಿದ ಮೇಲೆ ಜೋತಾಡ್ತಾವು.
ಹ್ಮ್ ಹ್ಮ್ ಅದ ನಿಂದ ಕಾಲ, ನಿನ್ನ ಎರಡು ಕಾಲು ನಡ್ಬಾರ್ದು.
ಏ
ಮಾಸ್ತರ ನೀ ಸೈಡ್ ಸರಿ ಹೇಳ್ತಲ್ಲ, ನೀ ಸೈಡ್ ಸರಿ, ನೀ ಮುಂದೆ ಬರೋ.
ಬೆಂಕಿ ಬೆಂಕಿ.
ಇಟ್ಟು ನನಗೆ ಮನಸ್ಸು ಇದ್ರಿಗೆ ಎಲ್ಲ ಅಂದ್ಮೇಲೆ
ಹ್ಮ್
ಹಾ, ಹಾಗೆ ಬಂದು ಹೊನ್ನೂರಾಗ ಒಂದ್ ಕಣ ನಮ್ಮದೈತೆ.
ಯಾರ ಅಪ್ಪಂದ ಏನೈತೆ ಹುನ್ನೂರು ನಮ್ದು ಐತೆ ತಗೋರಿ.
ಮುನ್ನೂರು ನಂದೈತಿ,
ಹ್ಮ್
ಬೆಳಗಾವಿ ಜಿಲ್ಲಾ.
ಮುನ್ನೂರು ನಂದೈತಿ, ನಂದೈತಿ.
ಏ ಇನ್ನೊಂದು
ನೀ ನಮ್ ಜೊತೆ ಇರ್ಬೇಕಪ್ಪ. ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ, ಇರಂಗಿಲ್ಲ ಇರಂಗಿಲ್ಲ ಇರಂಗಿಲ್ಲ.
ನೋಡಲ್ಲ. ಏ ಏ ಬಂದ್ ಒಂದ್ ತಾಸಿಗೆ ನಮ್ಮ ಬಂದ್ ಒಂದ್ ತಾಸಿಗೆ ನಮ್ಮ ಅಂತಂಬ್ರಿಗೆ ಬೇಸರ ಐತೆ.
ಏ ಹೇಳ ಕೊಡ್ಸಾನೆ ಕ್ವಶನ್ ಕೇಳವ,
ಏ ಏ
ಕ್ವಶನ್ ಕೇಳವ.
ಅಂತಂಬ್ರಿ ಏನಂದ್ರಿ?
ಇಲ್ಲದಾವ
ಹಾ ತಗೋರಿ.
ಹ್ಮ್
ನೀನ್ ಹಿಂದದಾವ ತೋ, ನಾ ಒಟ್ಟ ತಲೆ ಕೆಡಿಸ್ಕೋಬೇಡ.
ಇನ್ನೊಂದು ಪ್ರಶ್ನೆ, ಮಾಡಬೇಕಾದ್ರೆ ಇನ್ನೂ ಮಾಡ್ಬೇಕು ಅನಿಸ್ತದ, ಮಾಡಿದ ಮೇಲೆ ನಾವು ಯಾಕಾರು ಮಾಡಿ ಅನಿಸ್ತೈತಿ.
ಹ್ಮ್ ಇದನ್ನ
ಇದೇನ ಬರೀ ಈದ ನಡಬಾರಕ ಇಲ್ಲಿ ಗೊತ್ತ, ಇದು ಬಿಟ್ಟು ಯಾವ್ದು ಗೊತ್ತಿಲ್ಲ.
ಬರೇ ಅದ, ಬರೇ ಅದ ಇದ.
ಬರೀ ಇವ ಇದ್ರ ಹೋಗ್ಕ ನೋಡ. ಒಂದು ಸಂಸ್ಕೃತ ಆಗಿದೆ, ಇನ್ನೂ ಮಾಡ್ಬೇಕು ಅನಿಸ್ತದ, ಮಾಡಿದ ಮೇಲೆ ನಾವು ಯಾಕರೆ ಮಾಡ್ಲಿ ಅನಿಸ್ತೈತಿ ನೋಡ.
ಮಾಡ್ಬೇಕನ್ಸಿರ. ಹ್ಮ್
ಯಾಕೆ ಬರೋದ್ ಬಿಡ,
ಕೆಲ್ ಹ್ಮ್
ಕೆಲ್ಸ ಬಿಡಲ್ಲ ಕರ್ಮದ ಕೆಲಸ ಮಾಡಬೇಕ. ಇನ್ನೊಂದಾಯ್ತು ಪ್ರಶ್ನೆ ಅದ, ಹೇಳ ಉತ್ತರ ಕೊಡ.
ಹೇಳ್ ಬಿಡ ಬಿಡ ಹೇಳ್ರ.
ನನಗ್ ಗೊತ್ತಿಲ್ಲಪ್ಪ, ನೀನ ಹೇಳ.
ಗೊತ್ತಿಲ್ಲ, ಸೋಲ್ಬೇಕು ಸೋಲ್ಬೇಕ.
ಹ್ಮ್ ಏ ಹೇಳ,
ಜೋರಾಗಿ ಹೇಳಿ ಚಪ್ಪಾಳೆ.
ಇನ್ನೊಮ್ಮ
ಹಾ ಮಾಡ ನಗ್ತಿ ಯಾಕೆ?
ಮಾಡ್ಬೇಕನ್ಸಿರ.
ಅಲ್ಲಿ ಯಾಕೋ ಹೊಳಿ ದಾಟಿ ಬಂದಿತ್ತು ಅಲ್ಲಿ.
ಏ ಬಾವ ಎಷ್ಟು ಕೊಡ್ಸಾನೆ.
ಏ ಹುಣ್ಣೂರೊಳೆ ದಾಟಿ ಬಂದಾರ.
ಏ ನೀ ದಾಟಿ ಬಂದಿದ್ದೆ ಅದಕ್ಕೆ ಹೇಳತ್ತಿದ್ಯಲ್ಲ.
ಎಲ್ಲ ನಾ ಏನ್ ನಾ ಕ್ವಶನ್ ಈ ತಪ್ಪನ್ನೋದು ನೀ ತಿಳ್ಕೊಳ್ಳೋದು ತಪ್ಪ.
ನಿನಗೆಲ್ಲ ಕ್ವಶನ್ ಅದಕ್ಕೆ ಗೊತ್ತದವು. ಹ್ಮ್ ಎಷ್ಟು ಮಂದಿನ ಕರ್ಕೊಂಡೋಗಿ ಶಡ್ಡಿಗೆ? ಹ ಶಡ್ಡಿಗೆ ಮಂದಿನ ಕರ್ಕೊಂಡ್ ಹೋಗಿದಿ, ಬರ ಶಡ್ಡಿಗೆ ಬಾ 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 ಅಂತಿ.
ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಬಂದವ್ರಿ ನಾವು ಬಂದರಿ ನಮ್ದು ಮಾನ ನಾವು ನಾವು
ಹೌದು.
ಮನಸ್ಸು ಮುಗಿಸುದ್ರಿ.
ಅಂದ್ರ ದೇವ್ರ ಗಂಟೆ ಬಾಳ ದೊಡ್ಡದೈತೆ ಅಂತ.
ನಮ್ದು ಏನಾದ್ರು ರಬ್ಕೈ ಬನಹಟ್ಟಿ ಬಾರಕ ಮನೆ ಇದ್ದಂಗ ನಮ್ದು.
ಹೌದನ?
ಉತ್ತರ ಕೊಡ್ತೀವಿ ನೋಡು.
ಹಾಕೊಡು.
ಮಾಡ್ಬೇಕಂದ್ರೆ ಇನ್ನೂ ಮಾಡ್ಬೇಕು ಅನಿಸ್ತದ. ಮಾಡಿದ ಮೇಲೆ ನಾವು ಯಾಕರೆ ಮಾಡಿ ಅನಿಸ್ತೈತಿ ನೋಡು.
ಏನ
ಸಾಲ ಸಾಲ ಇಸ್ಕೊಳ್ಳೋ ಮತ್ತ ಇನ್ನೂ ಇಸ್ಕೋಬೇಕಂತ ಅನಿಸ್ತೈತಿ.
ಹುಡುಗಿಯರ ಸಂಬಂಧ ಸಾಲ.
ಆಮೇಲೆ ಗಂಟೆ ಬೀಳಕತ್ರ ಇನ್ನು ಅವ್ನು ಯಾಕ್ರೆ ಇಸ್ಕೊಂಡು ನಾವು ಅನಿಸ್ತೈತಿ. ಎಲ್ಲಿ ಹೊಂಟಿಲ್ಲಿ ತಂಡ್ಯಾಗ?
ಏ ಅದು ಸರಿ ಅಯ್ಯೋ.
ಹಾ, ಏನಂತ ಪ್ರಶ್ನೆ?
ಬಿಡ.
ಸೈಡ್ ಕುಂದ್ರು
ಏ ಬಾರ.
ಬಾರ.
ಹಾ,
ಅಕ್ಕ ತಂಗಿಯರ್ ಜೋಡ್ ಇರ್ತೇವ, ನಿನಗೇನ್ ತ್ರಾಸ?
ಅಕ್ಕ ತಂಗಿ ಇಲ್ಲ ಮಾಡ್ಯಾರ, ಅಣ್ಣ ತಮ್ಮ ಹಳ ಮಾಡ್ಯಾರ.
ಹುನ್ನೂರ್ ಊರ ಹಾಳ ಮಾಡ್ಯಾರ ನೋ. ಏಯ್ ಏಯ್, ಹುನ್ನೂರ್ ಊರ ಹಾಳ.
ಹಂಗ ಅನ್ಬೇಡ ಹೋಪ.
ಫಾರ್ ಎಕ್ಸಾಂಪಲ್ ಅಣ್ಣನ ಹಾಳಾದೀಗ.
ನೋಡಿಲ್ಲ.
ಹಾ.
ಓಕೆ, ಅದು ಬಿಡು. ಏನೋ ಸಿನಿಮಾ ನಾಟಕ ಕತಿ ಬರ್ತಿ ಅಂತಾರೆ, ಏಸ್ ಕತಿ ಬರ್ತಿ?
ಮೂರು ಬರ್ದನ್ ಸರ್.
ಮೂರ.
ಹಾ ರೀ.
ಮೊದಲನೇ ನಾಟಕ ಹೆಸರು ನಿಟ್ಟಿ?
ಮೊದಲನೇ ನಾಟಕ ಹೆಸರು ನಿಗರ್ನಿಟ್ಟ ಮುರುಲಿ.
ಹಾ, ಹಾ. ಎರಡನೇ ನಾಟಕ ಹೆಸರು?
ಜ್ಯೋತಿ ಬಿದ್ದ ಹಾವು.
ಮುಗುಲ್ ನಿಗರ್ತೈತಿ, ಆ ಜೋತಾಡ್ತೈತಿ ಆ ಮಗನ.
ನಾಟಕ ನೀ ಬರ್ಕೊಂಡ ಬರ್ಕೊಂಡು ಕೇಳಿದಷ್ಟು ಬ್ಯಾಡ ಬಿಡಿ ಸರ್, ಬೇಜಾರಾಕಿರಿ.
ನೀನೇ ಬರ್ದಿ ಬಿಡು. ಮೂರನೇ ನಾಟಕ ಹೆಸರು ఏంటి? ಏನ ಇಲ್ಲ ಹೇಳು.
ನೀ ಯಾರಿಗೆ ಹುಟ್ಟಿ?
ನಮ್ಮ ನಮ್ಮ ಅಪ್ಪ ಹುಟ್ಟೇನಿ.
ನೀ ಯಾರಿಗೆ ಹುಟ್ಟಿ?
ನಮ್ಮ ಅಪ್ಪ ಹುಟ್ಟೇನ.
ನೀ ಯಾರಿಗೆ ಹುಟ್ಟಿ?
ಏ ನಮ್ಮ ಅಪ್ಪ ಹುಟ್ಟೇನಿ.
ನಾನ್ ಮುಂದೆ ಹುಟ್ಟೇನ?
ಹ್ಞೂ ಹ್ಞೂ ಹ್ಞೂ.
ನಾವು ನಮ್ಮ ಹುಟ್ಟಿವಿ. ಆದ್ರು ನೀ ಯಾರಿಗೆ ಹುಟ್ಟಿ?
ಇದೇಂಟಿ ಅಲ್ಲ ಮಗನ, ತಗೋ ಅದನ್ನ.
ನಿನಗೊಂದಿರ್ಲಿಟ್ಟಿ.
ಹಾಂ, ತಾಯಿ ತಾ, ನಾವು ತಗೋ ಅಲ್ಲ. ಏ ಕೊಡ ಇಸ್ಕೊರ. ಹಾಂ, ಹೋಗು.
ಕಾಕಾಗ ಒಳಗ ಸೇರಿದ್ರು ಗೊಂಡೋತು.
ಹ್ಞೂ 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 ಹ್ಞೂ
ಹಾ,
ಏ ಅದೊಂದು ಹಾಡ್ಲ.
ಹೋಗು. ಏನೋ ಸಿನಿಮಾ ನೋಡಿ ಬಂದಿದ್ದೆ, ಯಾವ ನೋಡಿ ಬಂದಿ?
ಮೂರು ಬರ್ಕೊಂಡು ನೋಡಿ ಒಂದು ನಿಮಿಷ ಮೂರು ಸರ್.
ಮೂರು ಮೂರು
ನಿಷೇಧಾಗ ಹೋಗಿನಿ, ನಿಷೇಧಾಗ ಯಾವಾಗ ನನಗ ತಿಕ್ಕು ತಪ್ಪು.
ಯಾವ್ಯಾವ ನೋಡಿದಿ?
ಇನ್ನೊಂದು ನೋಡಿದೆ, ಮಕ್ಕೊಂಡಾರ ಸಿಕ್ಕೊಂಡಾರ.
ಯಾವ್ದ? ಲೇ ಮಗನ, ಅದು ಹಿಂದಿ ಸಿನಿಮಾ ಮುಕಂದರ್ಕ ಸಿಕಂದರ್ ಅದು.
ಹೌದಲ್ಲ?
ಹಾ, ಯಾವ್ದ?
ಇಲ್ಲ ನೋಡಿದೆ, ಎರಡು ಕಾಲ ಗುಡ್ಡದ ಮೇಲೆ.
ಐ, ಅದು ಎಡಕಲ ಗುಡ್ಡದ ಮೇಲೆ.
ಹೌದಾ ಸರ್?
ಹಾ, ಯಾವ್ದ?
ಇನ್ನೊಂದು ನೋಡಿದೆ, ಇನ್ನೊಂದು ನೋಡಿದೆ, ಅದು ಕರೆಕ್ಟ್ ಅಂತ ತಪ್ಪಿತ್ತು ಹೇಳ್ರಿ.
ಯಾವ್ದಳು?
ಬಗ್ಗೆ ನೋಡು ಭಗವಂತನ ಗುಡಿ.
ಐ, ಎಲ್ಲಿ ಯಾವ್ದು ಮಗನ? ಭಗವಂತನ ಗುಡಿ ನೋಡ್ಬೇಕಾರೆ ಹೆಂಗ್ ಶಟದ್ ನಿಂತು ನೋಡ್ಬೇಕು ಮಗನ.
ಸರ್, ಇಲ್ಲೇ ಇಲ್ಲೇ ತಪ್ಪನಾಗ ಬೀಳ್ತೀರಿ ನಾವು.
ಯಾಕ?
ಗರ್ಭ ಗುಡಿ ಒಳಗೆ ಒಳಗೆ ಹೋಗ್ಬೇಕಾದ್ರ ಬಗ್ಗೆ ಹೋಗ್ತಿರೋ ಶಟದ ಹೋಗ್ತಿರೋ?
ಹಾ, ಏ ಬಗ್ಗೆ ಹೋಗ್ಬೇಕಲ್ಲ.
ಬಗ್ಗೆ ನೋಡು ಭಗವಂತನ ಗುಡಿ.
ಓಹೋ, ಅದ್ಭುತ ಅದ ಹೇಳಪ್ಪ.
ಹಾ,
ಆ ಏನಂತ ಹುಟ್ಟಿದೇವು ಮಗನ? ಆ ಯಾವ ನಕ್ಷತ್ರದ ಹುಟ್ಟಿ ಮಗನ ನೀ?
ನಾವು ಹುಟ್ಟಿದ ನಕ್ಷತ್ರ ಇದ್ದಿದ್ದಿಲ್ಲ, ಅಮಾಸಿತ್ತ.
ಮತ್ತೇನಿತ್ತು ಮಗನ? ಹ, ಅಮಾವಾಸ್ಯೆ ದಿವಸ ಹುಟ್ಟಿ ಅಲ್ಲ ಮಗನ ನೀ?
ಹೌದು, ಗೊತ್ತೈತ್ ನೋಡಿ ಪೂಜೆ.
ಹೋಗ್ಬಿಡು ಬಾ. ಒಂದು ವಿಷ್ಣುವರ್ಧನ್ ಒಂದು ಸಿನಿಮಾ ಡೈಲಾಗ್ ಹೇಳ್ತೀನಿ, ಅದರ ಹೇಳಕ್ ಬರ್ತೈತಿ ನಿನಗ?
ಯಾಕ ಮಾ ಹೇಳ್ತೇನೆ.
ಹಾ ಮಾಡ್ತಿ.
ಹಾ ರೀ.
ವಿಷ್ಣುವರ್ಧನ್ ಅವ್ರ ಸಿನಿಮಾ ಹೆಸರು ಕದಂಬ.
ಯಾಕಂಬ?
ಹ್ಮ್, ಲೈಟ್ ಕಂಬ ಮಗನ, ಕದಂಬ ಕದಂಬ ಕದಂಬ.
ಎಲ್ಲೈತಿ? ಕದಂಬ.
ಹಾ, ನಾ ಹೆಂಗ್ ಹೇಳ್ತೀನಿ ಹಂಗೆ ಡೈಲಾಗ್ ಹೇಳ ಸಾಕು.
ಅಂದ್ರ ನೀ ಹೇಳ್ದಂಗ ನಾ ಹೇಳ್ಬೇಕ.
ಎಸ್.
ಓಕೆ.
ಹಾ, ವಿಷ್ಣುವರ್ಧನ್ ಅವ್ರ ಸಿನಿಮಾದ ಈ ಕೈ
ಹಾ, ನಿಂದ.
ನಂದು ಗೊತ್ತಾಯ್ತು ಆ ಮಗನ, ಡೈಲಾಗ್ ಡೈಲಾಗ್ ಹೇಳ.
ಹಾ, ಎಡಗೈ.
ಈ ಕೈ ಏ ಮಗನ, ಅದು ಎಡಗೈ ಗೊತ್ತಾಯ್ತು, ಡೈಲಾಗ್ ಹೇಳ ಡೈಲಾಗ.
ಹಾ
ಈ ಕೈ ಕರ್ನಾಟಕದ ಆಸ್ತಿ.
ಹಾ, ಹೆಚ್ಚು ಕಡೆ ಮಹಾರಾಷ್ಟ್ರದವರು
ಇಲ್ಲ, ತಮಿಳ್ನಾಡ್ದ.
ಅಲ್ಲ ಮಗನ, ಹ್ಮ್ ಅವಂದವ ಏ ಮಗನ, ನಾಳೆ ಹತ್ತು ಗಂಟೆಗೆ ಸಾಲಿಗೆ ಬಾ.
ನೋಡಲ್ಲಿ. ಹಾ, ಬರುದಿಲ್ಲಪ್ಪ.
ಯಾಕ?
ನಾ ಯಾಕೆ ಬರ್ಬೇಕು?
ಏ ಮಗನ, ನಾಳೆ ಸಾಲ್ಯಾಗ ಇನ್ಸ್ಪೆಕ್ಷನ್ ಐತಿ.
ಇನ್ಸ್ಪೆಕ್ಟ್ರ.
ಐ ನಾಳೆ ಸಾಲಿ ಚೆಕ್ ಮಾಡಕ್ ಬರ್ತಾರ.
ಯಾಕ?
ನಾ ಹೆಂಗೆ ಕಲ್ಸೀನಿ, ನೀ ಹೆಂಗೆ ಕಲ್ತೀನಿ ಚೆಕ್ ಮಾಡಕ್ ಬರ್ತಾರ.
ನೀ ಹೆಂಗ್ ಕಲ್ಸಿ ನಾ ಹೆಂಗ್ ಕಲ್ತು ಚೆಕ್ ಮಾಡಕ್ ಬರ್ತಾರಪ್ಪ.
ಹಾ, ಅವರು M A I degree degree I ಉನ್ನತ ಪದವಿ.
ಮತ್ತ ಅವ್ರೇಟ್ ಕಲ್ತಾರು? M ಹಾಲಿನ ಡಿಗ್ರಿ. ಆಡುಗಳು ಎಮ್ಗಳು ಎತ್ತರ್ತಲ್ಲ ಒಂದೇದು.
ಏ ಉಣ್ಣ ಅಲ್ಲೋ, ಎಲ್ಲಿ ಆಗುದಿಲ್ಲ ಮಗನ. ಅದಕ್ಕೆ ನಾಳೆ ಹಾ ಇರ್ಲಿ. ಇನ್ನೊಂದು ಹೇಳ್ತೀನಿ ಡೈಲಾಗ್, ಹದಿನಾರು ಹೇಳಕ್ ಬರ್ತೈತಿ.
ಆಯ್ತು ಸರ್, ಎಲ್ಲ ಹೇಳ್ತಾರೆ.
ಹಾ ಕೇಳಂಗ್ರ, ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಇಬ್ರು ಸೇರಿ ಒಂದು ಸಿನಿಮಾ ಮಾಡ್ಯಾರ.
ಯಾವುದು?
ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಯ ಹಡ್ದಾನ,
ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಯ ಹಡ್ದಾನ.
ಹ್ಮ್ ಆಯ್ತಲ್ಲಪ್ಪ, ಅಲ್ಲಿ ಪುನೀತ್ ರಾಜ್ಕುಮಾರ್ ನಿಂತಿರ್ತಾನ. ಈಗ ರಾಜ್ಕುಮಾರ್ ಬಂದು ಕೇಳ್ತಾನ.
ಏನಂತ?
ಈಗ ನೀ ಸದ್ಯಕ್ಕೆ ಪುನೀತ್ ರಾಜ್ಕುಮಾರ್ ಅಂತ ಇಟ್ಕೋ.
ತುಜಾ ನಾನೇ ಪುನೀತ್ ರಾಜ್ಕುಮಾರ್ ಅಂತ.
ಹ್ಮ್
ಪುನೀತ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಶಿವರಾಜ್ ಕುಮಾರ್ಗೆ, ಬಿಲಾಲ್ ಜಮಖಂಡಿಗೆ.
ಜೈ ಜೈ.
ಯಾವ?
ನಾನೇ ರೀ.
ಹ್ಮ್ ಈಗ ರಾಜ್ಕುಮಾರ್ ಬಂದು ಕೇಳ್ತಾನ.
ನಿನಗೆ ಯಾಕದ?
ಏನಂತ?
ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಯ ಹಡ್ದಾನ ಮುಂದಿನ ಹೇಳ.
ಹಾ, ನೆನಪಿಟ್ಕೋ.
ಹಾ.
ಹಾ, ಸಿನಿಮಾ ಹೆಸರು ಏನು ಹೇಳು?
ಏ ಗೊತ್ತು ಬರ ಎಲ್ಲಿಸ್ಕುಮಾರ. ಈ ತುಪ್ಪಿಟ್ಟು ರಾಜ್ಕಲ್ ಬಡವ ರಾಜ್ಕಲ್ ಮಿರ್ಚಿ ಬಜ್ಜಿ ಕಾಂದಾ ಬಜ್ಜಿ ಹೊಟ್ಟೆ ಐವತ್ತು ಬಿ ಪಿ ಈ ಲೇಡಿ ಪೆಟ್ರೋಲ್ ಪಂಪ್.
ಅಲ್ಲ ಮಗನ, ಈಗ ರಾಜ್ಕುಮಾರ್ ಬಂದು ಕೇಳ್ತಾನ.
ಏನಂತ?
ಎಲ್ಲಿರುವನು ಆ ನಿನ್ನ ಹರಿ? ಎಲ್ಲಿ ಹರಿ? ಎಲ್ಲಿ ಹರಿ?
ಎಲ್ಲಿ ಬೇಕಾದಲ್ಲಿ ಹರಿ, ಇಲ್ಲಿಂದ ನೂರು ಮೀಟರ್ ಜಾಗ ಐತೆ, ಹರಿಕೂತ್ ಹೋಗ. ನಾ ಹಿಂದೆ ಸೂಡು ಕಟ್ಕೊಂಡ್ ಬರ್ತೀನಿ.
ಉಳ್ದಾರ.
ಬಸ್ಸು ತಲೆ ಮ್ಯಾಗ ಹೊತ್ಕೊಂಡು ಬರ್ತಾನ. ಪೂಜಾ ಏನೈತಿ ರೇಟ್ ಹಚ್ಕೊಂಡ್ ಬರ್ತಾಳ. ಹಾ, ಐದು ರೂಪಾಯಿ ಒಂದ್ ಸೂಡು, ಐದು ರೂಪಾಯಿ ಒಂದ್ ಸೂಡು, ಐದು ರೂಪಾಯಿ ಒಂದ್ ಸೂಡು, ಐದು ರೂಪಾಯಿ ಒಂದ್ ಸೂಡು, ಐದು ರೂಪಾಯಿ ಒಂದ್ ಸೂಡು. ಗಾಡಿ ಹೋದ್ಮೇಲೆ ಹಳಲ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ನಾನು ತಗೋಬೇಕು ತಗೋಲತ್ತ ಹಳಲ್ ಮಾಡ್ಕೋಬೇಡ್ರಿ. ಮಾಸ್ತರ್ ಬೈಬ್ಯಾಡ್ರಿ. ಹಾಂಡ ಬಾಬಾ ಜೋಗ್ಯ ಪಿಸ್ರ ಅಂತ ಬೈಬ್ಯಾಡ್ರಿ. ತಾಜಾ ತಾಜಾ ಮಾಲ್ ಹೈ. ಗಾಡಿ ಹೋದ್ಮೇಲೆ ಹಳಲ್ ಮಾಡ್ಕೋಬೇಡ್ರಿ.
ಹೆಂಗದ ನೋಡು, ಊರಾಗ ಬರ್ತಾರಲ್ಲ ಅವ್ರು, ಗ್ಯಾಸ್ ಹೊಡಿ ರಿಪೇರಿ ಮಾಡೋರು ಬಂದವ್ರಿ ಅಂತ ಹೇಳಿ.
ಇವ್ರ ಕಾಕ ನೋಡ್ರಿ, ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಗ್ಯಾಸ್ ಒಲಿ ರಿಪೇರ್ ಮಾಡಿ ಬಂದಾರ್ರಿ.
ಅಲ್ಲಿ ಅರೆ ಕುಕ್ಕರ್ ರಿಪೇರಿ, ಜ ರಿಪೇರಿ, ಮಿಕ್ಸಿ ರಿಪೇರಿ. ನಿಮ್ಮ ತೂತ್ಲಾಗ ಏನ್ರಿ ಸಿಕ್ಕೊಂಡಿದ್ರೆ ಹೇಳಿ ಕೈಯಾಗ ತೆಗಿತಾರ್ರಿ.
ಅಲ್ಲ ಮಗನ,
ಈಗ ಪೂಜಾದ ಇನ್ನೊಂದು ಕೆಲಸ ಗೊತ್ತಿಲ್ಲಲ್ಲ?
ಪೂಜಾನ ಕೆಲಸ.
ಹಾ, ನೀವು ಗ್ಯಾಸ್ ಒಲಿ ರಿಪೇರಿ ಮಾಡ್ತೀರಿ ನೀವು.
ಹ್ಮ್ ಏನ
ಆಕಿ ಬೆಳಗ್ಗೆ ಒಂದು ಕೆಲಸ ಮಾಡ್ತಾಳ ಆಕಿ. ಏ ಅನಾಗೊಳ್ರ, ನಿಮ್ಗೊಂದು ಮಾತು ಹೇಳ್ತಾನ, ಕಾರ್ಯಕ್ರಮದನ ಏನ್ ನೋಡ್ತಾರ ಅದಕ್ಕರೆ ಬೆಳಗ್ಗೆ ಎದ್ದು ನೋಡ್ತಾರ, ನಿಮ್ಗೆ ಗುರುತು ಸಿಗುದಿಲ್ಲ ಆಕಿ.
ಸಿಗೋದಿಲ್ಲ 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 ಸಿಗೋದಿಲ್ಲ.
ಹಾ, ಸಿಗುದಿಲ್ಲ ಆಕಿ. ನಿಮ್ ಮನೆ ಮುಂದೆ ಅಡ್ಡಾಡ್ತಾರೆ ನೀವಂತೂ ಗುರುತು ಹಿಡುವುದಿಲ್ಲ, ಗೊತ್ತಿಲ್ಲ ನಿಮ್ಗೆ.
ಇಲ್ಲ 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 ಇಲ್ಲ. ಹಾ.
ಬೆಳಗ್ಗೆ ಎದ್ದು ಆಕಿ ಇನ್ನ ಎಲ್ಲ ಇವ್ರು ಹಾಸಿಗೆ ಆಗಿರ್ತಾರ.
ಹೆಂಗ? ಹ್ಮ್
ಅರೆ ಕೂದ್ಲಾರಿ ಪಿಲ್ಲಾರಿ ಸೂಜಿ ಅಲ್ಗಿ ಡಬಲ ಪ್ಲಾಸ್ಟಿಕ್ ತಗಡರಿ. ಅರೆ ಕೂದ್ಲದ ನೋಡ್ರಿ ಕೂದ್ಲ.
ತಗೊಂಡ್ ಬರ್ರಿ.
ಅರೆ ಇಟ್ಟ ಕೂದ್ಲ ಕೊಟ್ರೆ ತಲೆಯಾಗ ಬಹು ಕೊಡ್ತೀನಿ ನೋಡ್ರಿ. ಅರೆ ಇಟ್ಟ ಕೂದ್ಲ ಕೊಟ್ರೆ ತೂತ್ ಬಿದ್ದ ಡಬ್ರಿ ಕೊಡ್ತೀನಿ ನೋಡ್ರಿ.
ಪಿನ್ ಪಿನ್.
ಅಯ್ಯಯ್ಯ ಪೂಜಾ, ನೀನು ತೂ ತೂ ತೂತ್ ಬಿದ್ದ ಡಬ್ರಿ.
ಇಲ್ಲ ಬಿಡ ಮಗನ, ನಾಳೆ ಹತ್ತು ಗಂಟೆ ಸಾಲಿ ಬರೋ ಮಗನ.
ನೀ ಆ ಕೆಲಸ ಬಿಟ್ಟಲ್ಲ ಬಗ್ಗೆ ಅನ್ಸುದ
ಯಾವ್ದ ಮಗನ? ನೀನು ಇರ್ತಿದ್ದೆ ಹಿಂಬಲ್ಲಿ ಲಗ ಹೊಡಿತಿದ್ವಿ ಗೊತ್ತಿಲ್ಲ
ಅಲ್ಲಿಲ್ಲ, ಈ ಲಗಟ್ ಹೊಡಿಸ್ತಿಲ್ಲ. ಏ ಬಾಬಾ, ಕೂಲ್ ದಸ್ ರೂಪಾಯಿ ತಾಯಿ ಬಾಬಾ, ಕೂಲ್ ಪಾಂಚ್ ರೂಪಾಯಿ ತಾಯಿ ಲಗಟ್ ಬಾರ ಬಾಬಾ.
ಮಗನ. ಎಲ್ಲ ಬಿಡು, ನಾಳೆ ಹತ್ತು ಗಂಟೆ ಸಾಲಿ ಬಾ ಮಗನ, ಇನ್ಸ್ಪೆಕ್ಷನ್ ಐತೆ. ಹಾ ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ.
ಇನ್ಸ್ಪೆಕ್ಟರ್ ಐತೆ.
ಕೇರಳ ಒಂದು ಬಾಜು ಊರನ್ನ ಗೆಳತಿ ಬಹಳ ಹೊತ್ತಿಂದ ಅಪೇಕ್ಷೆ ಪಡ್ತಾ ಇದ್ರಿ, ಆ ಒಂದು ಗೀತೆನ ತೆಗೆದುಕೊಂಡು ಬರ್ತಾ ಇದೀವಿ.